ನಮಸ್ಕಾರ. ಇವತ್ತು ಬಿಜಾಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ ನಾಗನೂರು ಗ್ರಾಮಕ್ಕೆ ಬಂದೀವಿ. ಮರೆಯಲಾರದ ಮಾಣಿಕ್ಯ ನಮ್ಮ ಗೋಡಂಬಿ ಕಾಕ ಅವ್ರು ಇವತ್ತು ತೀರ್ಕೊಂಡಾರ. ಯಾಕಪ್ಪ ಅಂತಂದ್ರೆ ಒಳ್ಳೆ ಕಲಾವಿದರು, ಭಾಳ ಬಡ ಕಲಾವಿದರು. ಅವರಷ್ಟು ಬಡತನಿದ್ರು ನಮ್ಮನ್ನೆಲ್ಲ ಒಂದು ಒಳ್ಳೆ ದಾರಿಗೆ ಹಚ್ಚಿದವ್ರು ಅವರು. ನಮಗೆ ಯೂಟ್ಯೂಬ್ ಚಾನಲ್ದಾಗ ಇದೇ ಥರ ಮಾಡಬೇಕು, ಹಿಂಗೆ ಬೆಳಿಬೇಕಂತೇಳಿ ನಮಗೆ ದಾರಿ ತೋರಿಸಿದವರು. ಇವತ್ತು ಅವ್ರು ತೀರ್ಕೊಂಡಾರ. ದಯವಿಟ್ಟು ಎಲ್ಲ ಅಭಿಮಾನಿಗಳಿಗೆ ಕೈ ಮುಗಿದು ಹೇಳ್ಕೊತೀವಿ, ಅವ್ರು ತೀರ್ಕೊಂಡಾರ ಅಂತೇಳಿ ಯಾರೂ ಅವ್ರ ಕೈ ಬಿಡಬೇಡ್ರಿ. ಅವ್ರ ಚಾನಲ್ ಇನ್ನೂ ಎತ್ತರಕ್ಕೆ ಬೆಳಿಬೇಕು, ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ಆ ಮನೆತನಕ್ಕೆ ನಿಮ್ಮ ಆಶೀರ್ವಾದ ಇರ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ನಮ್ಮ ಬೀರು ಕಾಕ, ಬೀರು ಬಬಲೇಶ್ವರ ಅಂತೇಳಿ ಕಾಕ, ಕಾಕನ ಬಗ್ಗೆ ಮಾತಾಡೋಣ.
ನಮಸ್ಕಾರ ಎಲ್ಲ ನನ್ನ ಕನ್ನಡ ಜನತೆಗೆ. ರಂಗಭೂಮಿ ಕಲಾವಿದ ಬೀರು ಬಬಲೇಶ್ವರ್ ಮಾಡುವ ನಮಸ್ಕಾರಗಳು. ಗೋಡಂಬಿ ಕಾಕರನ್ನ ಕಳ್ಕೊಂಡ ಭಾಳ ಅಂದ್ರೆ ಭಾಳ ದುಃಖ ಆಗೈತಿ, ಅದು ಹೇಳಲಾರ್ದಷ್ಟು ದುಃಖ ಐತಿ. ಆದ್ರೆ ಅದನ್ನೆಲ್ಲ ಇವತ್ತು ಅಳವಡಿಸ್ಕೊಂಡ್ರೆ ನಾವು ಸುಮ್ಮ ಇರಲೇಬೇಕು. ಯಾಕಂದ್ರೆ ಅವನ ದಾರಿಗೆ ನಾವು ಹೋಗ್ತೀವಿ ಕರೆ, ನಮ್ಮ ದಾರಿಗೆ ನಾವು ಬರೋದಿಲ್ಲ. ಅದಕ್ಕೆ ಅವನ ಆತ್ಮಕ್ಕೆ ಶಾಂತಿ ಸಿಗಲತ್ತೇಳಿ ಎಲ್ಲ ನನ್ನ ಕನ್ನಡ ಜನತೆಗೆ, ಎಲ್ಲ ಕಲಾವಿದರಲ್ಲಿ, ನೋಡುಗರಿಗೆ, ಅವ್ರ ಯೂಟ್ಯೂಬ್ ಚಾನಲ್ ಯಾರು ನೋಡ್ತಿರಲ್ಲ ಎಲ್ಲರೂ ಇನ್ನೂ ಸಪೋರ್ಟ್ ಮಾಡಿರಿ. ಆ ಯೂಟ್ಯೂಬ್ ಚಾನಲ್ ಇನ್ನೂ ಬಂದು ಬೀಳಂಗಿಲ್ಲ, ಮತ್ತು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ.
ಅವ್ರ ಮಗ ಅದಾರ ರೀ, ಅವ್ರ ಮಗ ಅದಾರ, ಅವ್ರ ಚ ಅದು ಮುಂದುವರೆಸ್ತಾರ.
ಅವ್ರ ಮಗ ಅದಾರ, ಅವ್ರು ಮುಂದುವರ್ಸ್ಕೊಂಡು ಹೋಗ್ತಾರೆ. ಇಲ್ಲಿವರೆಗೆ ಗೋಡಂಬಿ ಕಾಕನ ಹೆಂಗೆ ಮುಗಿಲೆತ್ತರಕ್ಕೆ ಬೆಳೆಸಿರ್ಲ, ಹಂಗೆ ಅವ್ ತೀರ್ ಹೋದ್ರು ಅವನ ಹೆಸರು ಮುಗಿಲೆತ್ತರಕ್ಕೆ ಬೆಳೆಸ್ರಿ ಅಂತೇಳಿ ಎಲ್ಲ ಕನ್ನಡ ಕಲಾಭಿಮಾನಿಗಳಲ್ಲಿ ವಿನಂತಿ ಮಾಡ್ಕೊಂಡ ನಿಮ್ಮ ಪಾದ ಧೂಳಿಯಾಗಿ ಬಿಡ್ಕೋತೀನಿ.
ಅಷ್ಟೇ ಅಲ್ಲ ಕಾಕ, ಇನ್ನೊಂದು ಮಾತು ಗೋಡಂಬಿ ಕಾಕನ ಬಗ್ಗೆ ಹೇಳ್ಬೇಕಂದ್ರೆ ಇನ್ನೊಂದು ಮಾತು, ಎಷ್ಟೋ ಲೇಡೀಸ್ ಕಲಾವಿದರು ಅವರು ಈ ಲೈನಿಗೆ ಬಂದಿದ್ದಿಲ್ಲ, ಅಂಥವ್ರನ್ನೆಲ್ಲರನ್ನೂ ಒಂದು ಲೈನಿಗೆ ತಂದು ಬೆಳೆಸಿದವ್ರು ಅವರು.
ಹ್ಞೂ ಹ್ಞೂ ಹೌದು ಹೌದೌದು, ಎಲ್ಲರೂ ಅಂತಾನೆ. ಎಲ್ಲರೂ ಯಾರ್ಯಾರೇ ಕಲಾವಿದರು ಬೇಕಾಗ್ಯಾರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಂದ್ರೆ ಗೋಡಂಬಿ ಕಾಕಾಗ ಫೋನ್ ಹಚ್ಚುತ್ತೆ.
ಫೋನ್ ಹಚ್ತಿದ್ವಿ, ಯಾಕಂದ್ರೆ ಎಲ್ಲರನ್ನೂ ಕಳಿಸ್ತಿದ್ರು ಕಳಿಸ್ತಿದ್ರು ಕರ ಎಲ್ಲಾರನ್ನೂ ಎಲ್ಲರಿಗೂ ಸಪೋರ್ಟ್ ಮಾಡಿ ಇದು ಎಲ್ಲ ಚಾನಲ್ ನಂದೇ ಅನ್ನಂಗೆ ಎಲ್ಲರೂ ಕೂಡ ವಿಡಿಯೋ ಮಾಡಿ ಎಲ್ಲರನ್ನೂ ಬೆಳೆಸ್ತಿದ್ರು.
ಯಾಕಂದ್ರೆ ಎಲ್ಲರೂ ಪರಿಚಯ ಅವ್ರಿಗೆ, ಏ ಅದಾರ ಇಲ್ಲಿ ಕಳಿಸ್ಕೊಡ್ತಾರೆ. ಆ ದೇವ್ರ ಪರಮಾತ್ಮ ಅವ್ರನ್ನ ಇನ್ನೂ ಇನ್ನೂ ಇಪ್ಪತ್ತು ಮೂವತ್ತು ವರ್ಷ ಆಯುಷ್ಯ ಕೊಡ್ಬೇಕಂತೇಳಿ ಬೇಡ್ಕೊತಿದ್ದೀವಿ. ಖರೆ ಯಾಕೋ ದೇವ್ರ ಮನ್ಸಿಗೆ ಬಂದಿಲ್ಲ, ಕರ್ಕೊಂಡಾನ. ಆದರೆ ನಮ್ಗೆ ಭಾಳ ದುಃಖ ಆಗತ್ರಿ, ನನಗೆ ಭಾಳ ಹೇಳೋಕ್ಕಾಗಲ್ಲ.
ಗೌಡ್ರ, ಕಾಕನ ಬಗ್ಗೆ ಮಾತಾಡ್ರು.
ನಾನು ಇಂಡಿ ತಾಲೂಕು ಐರ್ಸಂಗ್ ಗ್ರಾಮದವನು, S K Biradar YouTube channel ಸಣ್ಣ ಚಾನಲ್ದವರು. ನಮಗೆ ಹೆಚ್ಚಿಗೆ ಬೆಳೆಸಿದವರು ಗೋಡಂಬಿ ಕಾಕ. ನನ್ನ ಚಾನಲ್ ಏನ್ ಏನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತಿತ್ತಲ್ಲ, ಅವರೇ ಮಾಡಿಸಿದ್ರು. ಅವರಿಂದ ನಾವು ಒಂದು ಸ್ವಲ್ಪ ಹಂಗೆ ಮುಂದೆ ಕೊಂಟೇನು. ಅದರದ್ದು ಕಾಲಾಗ ಈಗ ಸದ್ದ ಅವರು ಮಗ ಅದಾರ ವೀರೇಶ ಗೋಡಂಬಿ ಅಂತೇಳಿ.
ಗೋಡಂಬಿ.
ಈಗ ಅವ್ರಿಗೆ ನಾವು ಏನೇ ಮಾಡ್ಕಿಸಿಂದ ಮುಂದುವರ್ಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಅವ್ರು ಮುಂದುವರ್ಸಕ್ಕೆ ಪ್ರಯತ್ನ ಮಾಡಿದ್ರೆ ನೀವು ಭಾಳ ಪ್ರಯತ್ನ ಮಾಡ್ಬೇಕಂತ ನಾವು ಮನವಿ.
ಎಲ್ಲರಿಗೂ ನಮಸ್ಕಾರ. ನಾ ದಾನು ಬಿಜಾಪುರ ಮಾತಾಡ್ತಾ ಇರೋದು. ಗೋಡಂಬಿ ಕಾಕ ಇವತ್ತು ನಮ್ಮಲ್ಲಿ ಇಲ್ಲ, ನಮ್ಮ ಎಲ್ಲರಿಗೂ ಬಿಟ್ಟು ಅಗಲಿದ್ದಾರೆ. ಅವರು ಬೆಳೆದಂಥ ಹಾದಿಯಲ್ಲಿ ನಾವು ನಡೆಯಕತ್ತೀವಿ ಈಗ.
ಎಲ್ಲರಿಗೂ ನಾನು ಸುರೇಖಾ ಬಿಜಾಪುರ ಅಂತೇಳಿ ಮಾತಾಡ್ತಿರೋದು. ಗೋಡಂಬಿ ಕಾಕ ಇವತ್ತು ನಮ್ಮನ್ನು ಬಿಟ್ಟೋಗಿರೋ ದಿನ ತುಂಬ ನೋವಾಗ್ತಿದೆ.
ಆದ್ರೆ ಅವರು ಬಿಟ್ಟು ಹೋಗ್ಯಾರ ಅಂತೇಳಿ ಅವ್ರ ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಯಾರೂ ನೋಡದೆ ಇರಬೇಡ್ರಿ. ಅವ್ರ ಮಗ ಮುಂದುವರ್ಸ್ಕೊಂಡು ಹೋತಾನ, ಎಲ್ಲರೂ ನೋಡಿರಿ. ನಮ್ಮನ್ನ ಕಲಾವಿದ್ರನ್ನ, ಇಂಡಿ ತಾಲೂಕಿನ ಕಲಾವಿದ್ರು ತುಂಬ ಇದ್ದಾರೆ, ಚಿಕ್ಕ ಚಿಕ್ಕ ಕಲಾವಿದರು. ಅವ್ರನ್ನೆಲ್ಲ ಕೈ ಹಿಡಿದು ಎಬ್ಬಿಸ್ದವ್ರೆ ಅವರೇ. ಅವರಿಂದನೇ ಒಂದು ತುತ್ತು ಅನ್ನ ಉಣ್ತಿದ್ದೇವೆ ನಾವು. ದಯವಿಟ್ಟು ಎಲ್ಲರೂ ಅವ್ರ ಚಾನಲನ್ನು ಬಿಟ್ಟು ಬಿಡದೆ.
ಮಾತ್ಲ ಯಾರನ್ನೂ ಬಿಟ್ಟಿಲ್ಲ ಗೋಡಂಬಿ ಕಾಕ.
ಹ್ಞೂ
ಇಂಥ ಕಲಾವಿದ್ರನ್ನ ಒಯ್ದು ಬೆಳೆಸಿ ಮನೆ ಮಕ್ಕಳಕ್ಕಿಂತ ಹೆಚ್ಚು ನೋಡ್ಕೊಂಡ. ಅಷ್ಟು ಕಾಳಜಿ, ಅಷ್ಟು ಜೀವ ಎಲ್ಲ ಕಲಾವಿದ್ರ ಮ್ಯಾಗ. ಇವತ್ತು ದೇವ್ರು ಏನೋ ನಮಗೆ ಭಾಳ ಅನ್ಯಾಯ ಮಾಡ್ದ. ಅವ್ರು ಇನ್ನೊಂದು ಸ್ವಲ್ಪ ದಿನ ಇರಬೇಕಾಗಿತ್ತು. ಇವತ್ತು ನಮ್ಮ ನಗಲಿ ಹೋಗ್ಯಾರ ಅವರು. ದಯವಿಟ್ಟು ಅಭಿಮಾನಿಗಳಿಗೆ ಇನ್ನೊಂದ್ಸಲ ಕೈ ಮುಗಿದು ಹೇಳ್ಕೊತೀನಿ ಕಾಕ, ಇವತ್ತು ಇಷ್ಟು ನೋವಾಗೈತೆ ನಮ್ಗೆ ಎಲ್ಲರಿಗೆ. ಯಾಕಪ್ಪ ಅಂತಂದ್ರೆ ಗೋಡಂಬಿ ಕಾಕ ನಮ್ಮ ಜೊತೆ ಯಾವತ್ತೂ ಇರ್ತಿದ್ರು, ಇವತ್ತು ನಮ್ಮ ನಗಲಿ ಹೋಗ್ಬಿಟ್ಟಾರ ಅವರು. ಅಭಿಮಾನಿಗಳಿಗೆ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರ ಮಗ ಅದಾರ ವೀರೇಶ್ ಹಿರೇಮಠ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಚಾನಲ್ ಅವ್ರು ಮುಂದೆ ನಡ್ಸ್ಕೊಂಡು ಹೋಗ್ತಾರೆ. ಎಲ್ಲ ಅಭಿಮಾನಿಗಳಿಗೆ ಕೈ ಮುಗಿದು ಕೇಳ್ಕೊತೀನಿ, ಆ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಒಂದು ಬಡ ಕುಟುಂಬದು, ಅವರಷ್ಟು ಬಡತನದಾಗಿದ್ರು ಕಾಕ ನಮಗೆಲ್ಲ ಮಕ್ಕಳ ಗತೆ ನೋಡ್ಕೊಂಡು ಹೋದವ್ರು.
ಹೌದು, ಎಲ್ಲೇ ಭೇಟಿ ಆಗಲಿ ಭಾಳ ಪ್ರೀತಿಯಿಂದ ಮಾತಾಡೋರು.
ಅವ್ರ ಮನೆಗೆ ಹೋದ್ರೆ
ಇಲ್ಲ ನಾ ಆ ನಾಟಕದಾಗ ಮಾಡೀನಿ, ಈ ನಾಟಕದಾಗ ಮಾಡೀನಿ ಅನ್ನೋಕ್ಕಿಂತ ಅವ್ರು ನಮಗೆ ದಾರಿದೀಪ ಅಂದಂಗೆ. ಯಾಕಂದ್ರೆ ಬಯಲಾಟದೊಳಗೆ ನಾ ವಿಜಯಲಕ್ಷ್ಮಿ ಅಂತೇಳಿ ಬಂಗಾರಿ ಪಾತ್ರ ಮಾಡ್ತೀನಿ ಒಂದು ಹದಿನೈದರಿಂದ ಇಪ್ಪತ್ತೈದು ವರ್ಷದ ಹಿಂದೆ.
ದಾರಿ ದೀಪನೇ
ಅವಾಗ ನನಗೆ ಭೇಟಿಯಾಗಿದ್ರು ಅವ್ರು ಪಾರಿಜಾತದೊಳಗೆ.
ಗೋಡಂಬಿ ಕಾಕ. ಹಾಂ,
ಏ ನೀ ಬಂಗಾರಿ ಪಾತ್ರ ಭಾರಿ ಮಾಡ್ತೀನಿ ನೋಡು ಅಂತೇಳಿ ತೆಕ್ಕಿಗೆ ಹಾಕೊಂಡು ಹತ್ಬಿಟ್ರು. ಈಗ ಅವ್ರು ನೆನಪು ಮಾತಾಡೋಕ್ಕಾಗೋದಿಲ್ಲ. ದಯವಿಟ್ಟು ಮರಿಬೇಡ್ರಿ, ಕಲಾವಿದರು ಮಕ್ಕಳು ನಿಮ್ಮ ಕೈಯಾಗ ನಿಮ್ಮ ಉಡ್ಯಾಗ ಹಾಕಿ ಹೋಗ್ಯಾರ ಗೋಡಂಬಿ ಕಾಕ ಅವ್ರ ಮಗನ.
ದಯವಿಟ್ಟು ಎಲ್ಲ ಅಭಿಮಾನಿಗಳಿಗೆ ಹೇಳ್ತೀವಿ,
ಆ ಮಗನ ನೀವು ಹೆಂಗೆ ಎತ್ಕೋತೀರಿ ಅದು ಭಗವಂತಗೆ ನಿಮಗೆ ಬಿಟ್ಟದ್ದು. ನಾವು ಸಪೋರ್ಟ್ ಮಾಡ್ತೀವಿ, ನೀವು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ.